ಫ್ರಂಟ್ ಬನ್ನಿ, ಫ್ರಂಟ್ ಬನ್ನಿ, ಫ್ರಂಟ್.
ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಕೃಷಿ ಮೇಳ ಶುರುವಾಗಿದೆ. ಕೃಷಿ ಮೇಳ ಅಂತಂದ್ರೇನೆ ರೈತರ ಹಬ್ಬ. ಕೃಷಿ ಮೇಳದಲ್ಲಿ ಏನಿಲ್ಲ ಹೇಳಿ, ಕೃಷಿ ಮೇಳದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಹೊಸ ಹೊಸ ರೀತಿಯಾದಂತಹ ಯಂತ್ರೋಪಕರಣಗಳನ್ನ ಸಾಕಷ್ಟು ಕಂಪನಿಗಳು ಇಲ್ಲಿ ಇಂಟ್ರೊಡ್ಯೂಸ್ ಮಾಡುತ್ತೆ. ಅಷ್ಟೇ ಅಲ್ಲದೆ ಕರಕುಶಲ ವಸ್ತುಗಳು ಮತ್ತೆ ನಮ್ಮ ಹಳ್ಳಿಕಾರ್ ಹಸುಗಳಾಗಿರ್ಬೋದು, ಪುಂಗನೂರಾಗಿರ್ಬೋದು, ಕುರಿಗಳಾಗಿರ್ಬೋದು, ಮೇಕೆಗಳಾಗಿರ್ಬೋದು, ಹೀಗೆ ಸಾಕಷ್ಟು ರೀತಿಯ ವೈವಿಧ್ಯತೆಯನ್ನ ನೀವು ಈ ಒಂದು ಕೃಷಿ ಮೇಳದಲ್ಲಿ ನೋಡ್ತೀರಾ. ಒಂದ್ ರೀತಿ ಎಲ್ಲರಿಗೂ ಒಂದ್ ರೀತಿ ಹಬ್ಬ ಅಂತ ಹೇಳ್ಬೋದು. ವರ್ಷಕ್ಕೊಮ್ಮೆ ಬರುವಂತಹ ಒಂದು ಹಬ್ಬ, ಎಲ್ಲರೂ ಕೂಡ ಕಾದು ನೋಡುವಂತಹ ಒಂದು ಹಬ್ಬ ಈ ಒಂದು ಕೃಷಿ ಮೇಳ. 13ರಿಂದ 16ರವರೆಗೂ ಬೆಂಗಳೂರಿನ GKVK ನಲ್ಲಿ ನಡೀತಾ ಇರುವಂತಹ ಈ ಒಂದು ಕೃಷಿ ಮೇಳ 4 ದಿನಗಳು ನಡೆಯುವಂತಹ ಒಂದು ಹಬ್ಬ ಅಂತಾನೆ ಹೇಳ್ಬೋದು. ಸೊ ಹಾಗಾದ್ರೆ ತಡ ಮಾಡೋದ್ ಬೇಡ, ಬನ್ನಿ ಒಳಗಡೆ ಹೋಗೋಣ. ಒಳಗಡೆ ಹೋಗಿ ಯಾವ್ಯಾವ ರೀತಿಯಾದಂತಹ ಕಂಪನಿಗಳು ತಮ್ಮ ಹೊಸ ಹೊಸ ರೀತಿಯಾದಂತಹ ಯಂತ್ರೋಪಕರಣಗಳನ್ನ ಲಾಂಚ್ ಮಾಡ್ತಾ ಇದೆ ಈ ಒಂದು ಕೃಷಿ ಮೇಳದಲ್ಲಿ, ಹಾಗೆ ಎಲ್ಲ ರೀತಿಯಾದಂತಹ ಒಂದು ವೈವಿಧ್ಯತೆಯನ್ನು ಕೂಡ ನಾನು ನಿಮ್ಗೆ ಪರಿಚಯ ಮಾಡ್ಕೊಡ್ತೀನಿ. ವಿಡಿಯೋವನ್ನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ, ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ಹಾಗಾದ್ರೆ ತಡ ಮಾಡದೆ ಒಳಗಡೆ ಹೋಗೋಣ ಬನ್ನಿ. So let's go. So ಕೃಷಿ ಮೇಳಗೆ ಒಳಗಡೆ ಎಂಟರ್ ಆಗಿದ ತಕ್ಷಣ ಸೊ ಇಲ್ಲಿ ಬಲಭಾಗದಲ್ಲಿ ನೋಡ್ತಾ ಇದ್ದೀರಾ ಮತ್ಸ್ಯಲೋಕ ಅಂತ. ಸೊ ಬನ್ನಿ ಒಂದ್ಸಲಿ ಶಾರ್ಟ್ ಆಗಿ ಹೋಗಿ ಏನಿದೆ ಅಂತ ನೋಡ್ಕೊಂಡ್ ಬಂದ್ಬಿಡೋಣ. ಸೊ ಇಲ್ಲಿ ನೋಡ್ತಾ ಇದ್ದೀರಾ ಸಾಕಷ್ಟು ವೈವಿಧ್ಯತೆ. ಸೊ ನೋಡ್ತಾ ಇದ್ದೀರಾ ಸಾಕಷ್ಟು ವೆರೈಟೀಸ್ ಆಫ್ ಫಿಶಸ್ ನ. ಸೊ ಇಲ್ಲಿ ನೋಡ್ತಾ ಇದ್ದೀರಾ ಸಾಕಷ್ಟು ವೈವಿಧ್ಯಮಯ ಮೀನುಗಳನ್ನ ನೋಡ್ತಾ ಇದ್ದೀರಾ. ಸೊ ಅಕ್ವೇರಿಯಂ ನಲ್ಲಿ ಇಡುವಂತಹ ಸಾಕಷ್ಟು ವೆರೈಟಿ ಫಿಶ್ಗಳಿದೆ. ಸೊ ಇಲ್ಲಿ ಅದರ ಒಂದು ಲಿಸ್ಟ್ ಅನ್ನು ಕೂಡ ಹಾಕಿದ್ದಾರೆ ಯಾವ್ಯಾವ ರೀತಿಯಾದಂತಹ ಮೀನುಗಳಿದೆ ಅಂತ. ಆವಲು ಮೀನಾಗಿರ್ಬೋದು, ಕುಚ್ಚು ಮೀನಾಗಿರ್ಬೋದು, ಕೊರವ, ಮಗೂರ್, ಕೆತ್ಲು, ಕಾಗೆ. ಸೊ ಈ ರೀತಿ ತುಂಬಾ ವೆರೈಟೀಸ್ ಆಫ್ ಫಿಶಸ್ ನ ನೀವು ಇಲ್ಲಿ ನೋಡ್ಬೋದು, ಹಾಗೆ ಪರ್ಚೇಸ್ ಕೂಡ ಮಾಡ್ಬೋದು ಅಲ್ಲಿ. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಾ ಸ್ವಲ್ಪ ದೊಡ್ಡ ದೊಡ್ಡ ಮೀನುಗಳನ್ನು ಕೂಡ ಇಲ್ಲಿ ಇಟ್ಟಿದ್ದಾರೆ.
So ಇಲ್ಲಿ ನೋಡ್ತಾ ಇದ್ದೀರಾ, ಚಿಕ್ಕದಾಗಿರುವಂತಹ ಒಂದು tractor ಇದು. ಸೊ ಬನ್ನಿ ಕೇಳೋಣ ಏನಿದು ಅಂತ. ಹಾಯ್ ಮೇಡಮ್, ನಮಸ್ತೆ. ಸೊ ತುಂಬಾ ಚೆನ್ನಾಗಿದೆ minitractor, ಹೇಳಿ ಇದ್ರ ಬಗ್ಗೆ.
ಈಗ ಇದು ಬಂದು minitractor ಅಂತ, ನಮ್ದು ಪ್ರಕೃತಿ ಆಗ್ರೋ ಇಂಪ್ಯಾಕ್ಟ್ಸ್ ಅಂತ, Bangalore Malathalli RTO office ಅಲ್ಲಿ ಇರೋದು.
ಫಸ್ಟ್ ಕಂಪನಿ ನಿಮ್ದು? ಪ್ರಕೃತಿ. ಓಕೆ. ಹಾ.
ನಾವು all over Karnataka distributor, import ಕೂಡ ಮಾಡಿಸ್ತೀವಿ.
ಹ್ಮ್
ನಮ್ಮಲ್ಲಿ ಅಗ್ರಿಕಲ್ಚರ್ ರಿಲೇಟೆಡ್ ಎಲ್ಲ ಐಟಮ್ ಕೂಡ ಸಿಗುತ್ತೆ. ಲೈಕ್ ಬ್ರಷ್ ಕಟ್ರಿಂದ ಹಿಡ್ದು ಸಣ್ಣ ರೈತರಿಂದ ಹಿಡ್ದು ದೊಡ್ಡ ರೈತರಿಗೆ ಎಲ್ಲ equipments ಗಳಿಗೂ ಕೊಡ್ತೀವಿ, ಎಲ್ಲ ಮಾಡರ್ನ್ equipments ಗಳು.
ಹ್ಮ್ ಹ್ಮ್
ಇದು ಬಂದು 14 HP mini tractor ಅಂತ, ಇದ್ರ ಹೆಸರು ಕಲ್ಕಿ ಅಂತ ಇಕ್ಕಿದೀವಿ.
ಓಕೆ.
ಈಗ ತುಂಬಾ ದೊಡ್ಡ ರೈತರು ಏನ್ ಮಾಡ್ತಾರೆ ಅಂದ್ರೆ 3.5 ಲಕ್ಷ 3.75 ಲಕ್ಷ ಕೊಟ್ಟು ಟ್ರ್ಯಾಕ್ಟರ್ಗಳು ಕೊಂಡ್ಕೋತಾರೆ.
ಹ್ಮ್
ಬಟ್ ಸಣ್ಣ ರೈತರುಗಳಿಗೆ ಅಷ್ಟು ಕೊಟ್ಟು ತಗೊಳ್ಳೋ ಕೆಪಾಸಿಟಿ ಇರಲ್ಲ.
ಹ್ಮ್
ಸೊ ಆ ಟೈಮಲ್ಲಿ ಏನ್ ಮಾಡ್ತಾರೆ, ಈ tractor ಬೆಲೆ ಬಂದು 1,85,000 ಆಗುತ್ತೆ.
ಓಕೆ.
ಸಣ್ಣ ಜಾಗದಲ್ಲೆಲ್ಲ ಈ tractor ಹೋಗ್ಬೋದು, ದೊಡ್ಡ tractor ಹೋಗದಿರೋ ಜಾಗದಲ್ಲೆಲ್ಲ ಸಣ್ಣ tractor ತಗೊಂಡ್ ಹೋಗ್ತಾರೆ.
ಹಾ ಹಾ ಹಾ.
3 ಅಡಿ ಸಾಲು 4 ಅಡಿ ಸಾಲಲ್ಲಿ ಈ ಅಡಿಕೆ ಹಾಕಿರೋರು, ತೆಂಗು ಹಾಕಿರೋರು, ಇಂಥ ಕಡೆ ಎಲ್ಲ ಹೋಗಿ ಮೂವ್ಮೆಂಟ್ ಆಗೋದಕ್ಕೆ ನಾವು ಸಣ್ಣ ರೈತರಿಗೆ ಈ ಟ್ರ್ಯಾಕ್ಟರ್ನ ಲಾಂಚ್ ಮಾಡಿದೀವಿ.
ಹ್ಮ್ ಓಕೆ, ಏನ್ ಬೆಲೆ ಸರ್ ಇದ್ರದ್ದು?
1,85,000 ಆಗುತ್ತೆ. 85,000.
1,85,000. minitractor ಇದು.
ಹೌದು,
ಸಾಕಷ್ಟು ಜನರಿಗೆ ತುಂಬಾ ದುಬಾರಿ ಬೆಲೆ ಕೊಟ್ಟು ಟ್ರ್ಯಾಕ್ಟರ್ಗಳನ್ನ ತಗೊಳ್ಳೋದಕ್ಕಾಗೋದಿಲ್ಲ, ಅಂತವ್ರು ಈ ಒಂದು tractor ಅನ್ನ ತಗೋಬಹುದು. ಇನ್ನೊಂದು ಅನುಕೂಲ ಏನು ಅಂತಂದ್ರೆ ಸಣ್ಣ ಜಾಗದಲ್ಲೂ ಕೂಡ ಈ ಒಂದು tractor ಹೋಗುತ್ತೆ. ಸೊ ಕೆಲಸ ಮಾಡೋದಕ್ಕೂ ಕೂಡ ತುಂಬಾ ಈಸಿ ಆಗುತ್ತೆ.
ಕೆಲಸ ಮಾಡೋದಕ್ಕೂ ಈಸಿ. ಯಾಕೆಂದ್ರೆ ಈಗ ಹ್ಯಾಂಡ್ಲೂ tractor ಇದು wheeder ಗಳು ತಗೊಂಡ್ರೆ ವೈಬ್ರೇಷನ್ ಆಗುತ್ತೆ, ವಯಸ್ಸಾದವ್ರು ಹೊಡೆಯಕ್ಕಾಗಲ್ಲ ಹೆಂಗಸ್ರಿಗೆ. ಇದ್ರಲ್ಲಿ ಕೂತ್ಕೊಂಡು ಹೊಡಿಬೋದು, ಎಷ್ಟೇ ವಯಸ್ಸಾದವರಾಗ್ಲಿ ಕೂತ್ಕೊಂಡು ಹೊಡಿಬೋದು, ವೈಬ್ರೇಷನ್ ಬರಲ್ಲ, ಶೇಕ್ ಆಗಲ್ಲ, ಯಾವುದೇ ರೀತಿ ಇದಾಗಲ್ಲ.
ಓಕೆ.
ಮತ್ತೆ ಇದಕ್ಕೆ ಟ್ರಾಲಿ ಹಾಕೋಬಹುದು, water pump ಸೆಟ್ ಅಟ್ಯಾಚ್ಮೆಂಟ್ಸ್ ಗಳು ಹಾಕೋಬಹುದು, ಮನೆಯಿಂದ ಏನಾದ್ರು ತಗೊಂಡು ಓಡಾಡ್ಬೋದು.
ಹ್ಮ್ ಹಾ ಹಾ ಹಾ.
ಎಲ್ಲಾ ರೀತಿ ಫೆಸಿಲಿಟೀಸ್ ಇರುತ್ತೆ ಇದ್ರಲ್ಲಿ.
ಓಕೆ, ಸೊ ಇವರ ಒಂದು ಕಂಪನಿ ನೇಮ್ ಮತ್ತೆ ಇವರ ನಂಬರ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಂಡ್ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಸೊ ಇಂಟ್ರೆಸ್ಟ್ ಇರೋರು ಯಾರಾದ್ರೂ ಇದನ್ನ ಪರ್ಚೇಸ್ ಮಾಡ್ತೀರಾ ಅಂದ್ರೆ ತಗೋಬಹುದು. ನಿಮ್ಮ ಶಾಪ್ ಇರೋದು ಸರ್?
ನಮ್ ಶಾಪ್ ಇರೋದು Nagarbhavi, Malathalli RTO office road ಅಲ್ಲಿ.
Online delivery ಇದೆಯಾ?
Online delivery ಇದೆ, all over Karnataka free delivery, free.
free. So ಈ ಭಾಗದಲ್ಲಿ ನೋಡ್ತಾ ಇದ್ದೀರಾ, ಬೆಳೆಗಳಿಗೆ ಬೇಕಾಗಿರುವಂತಹ ಬೀಜಗಳು ಕೂಡ ನಿಮ್ಗೆ ಈ ಒಂದು ಕೃಷಿ ಮೇಳದಲ್ಲಿ ಲಭ್ಯ ಇರುತ್ತೆ. ಸೊ ಬನ್ನಿ ಮುಂದೆ ನೋಡೋಣ. ಸೊ ಸಾಕಷ್ಟು ಜನ ಈಗ ಬೆಳಿಗ್ಗೆ 10 ಗಂಟೆ ಆಗಿದೆ, ತುಂಬಾ ಜನ ಆಲ್ರೆಡಿ ಕೃಷಿ ಮೇಳಕ್ಕೆ ಬರ್ತಾ ಇದ್ದಾರೆ. ಸಾಕಷ್ಟು ಕ್ಯೂರಿಯಾಸಿಟಿಯಿಂದ ಈ ವರ್ಷ ಏನೇನೆಲ್ಲ ಈ ಒಂದು ಕೃಷಿ ಮೇಳದಲ್ಲಿ ಹೊಸದಾಗಿ ಬಂದಿದೆ, ಏನೇನೆಲ್ಲ ಲಾಂಚ್ ಆಗಿದೆ ಅನ್ನುವಂತಹ ಸಾಕಷ್ಟು ಉತ್ಸುಕತೆಯಿಂದ ತುಂಬಾ ಜನ ಬರ್ತಾ ಇದ್ದಾರೆ. ಸೊ ನೋಡ್ತಾ ಇರ್ಬೋದು, ಈ ಭಾಗದಲ್ಲಿ ಸಭಾಂಗಣ ಇದೆ. ಈಗ ಇಲ್ಲಿ ಕಾರ್ಯಕ್ರಮ ಕೂಡ ನಡೆಯುತ್ತೆ. ಕೃಷಿ ಮೇಳದ ಉದ್ಘಾಟನೆ ಇನ್ನೇನೀಗ 10 ಗಂಟೆಗೆ ನಡೆಯುತ್ತೆ. ಸಾಕಷ್ಟು ಜನ ರಾಜಕೀಯ ವ್ಯಕ್ತಿಗಳು ಕೂಡ ಈಗ ಇನ್ನೇನು ಆಗಮಿಸ್ತಾರೆ. ಸೊ ಕೃಷಿ ಮೇಳದಲ್ಲಿ ಕೃಷಿ ಅಷ್ಟೇ ಅಲ್ಲ, ಜಾನಪದ ಕಲೆಗೂ ಕೂಡ ಸಾಕಷ್ಟು ಮಹತ್ವವನ್ನ ಪ್ರತಿ ವರ್ಷವೂ ಕೂಡ ಕೊಡ್ತಾರೆ. ಜಾನಪದ ಕಲಾವಿದರು ಇದ್ದಾರೆ. ಸೊ ಅವರು ಹಾಡನ್ನು ಕೂಡ ಹಾಡ್ತಾ ಇದ್ದಾರೆ.
Sir, ಎಲ್ಲಿಂದ ಬಂದಿದ್ದೀರಾ?
ಮದ್ದೂರು ತಾಲೂಕು ಕಬ್ಬಾರೆ ಗ್ರಾಮದವರು ನಾವು. ಇವರು ರಾಮನಗರ ಜಿಲ್ಲೆ ರಾಮನಗರ ತಾಲೂಕು ಬಾನಂದೂರು ಪ್ರತಾಪ್ ಅಂತೇಳಿ. ಇವರು ರಾಮನಗರ ತಾಲೂಕು ಜವಳಗೆರೆ ದುಡ್ಡಿ ಶಿವಣ್ಣವರು, ತಂಬೂರು ಶಿವಣ್ಣ ಅಂತೇಳಿ ಗುರುಗಳು.
ಪ್ರತಿ ವರ್ಷ ಸರ್ಕಾರದ ಕಡೆಯಿಂದ ನಿಮಗೆ ಆಹ್ವಾನ ಇರುತ್ತೆ ಇಲ್ಲ ನೀವೇ ಬರ್ತೀರಾ ಸರ್?
ಪ್ರತಿ ಸಾರಿ ಮುಂಚಿತವಾಗಿ ಸರ್ಕಾರದ ಕಡೆಯಿಂದ ನಮಗೆ ಕೃಷಿ ಮೇಳಕ್ಕೆ ಬನ್ನಿ ಅಂತೇಳಿ ಕರೀತಾರೆ, ನಾವು ಬರ್ತೀವಿ ಮೇಡಮ್.
ಆಹ್ವಾನ ಇರುತ್ತೆ, ಆಹ್ವಾನ ಇರುತ್ತಾ? ತುಂಬಾ ಖುಷಿ ಆಗತ್ತೆ ಇಲ್ಲಿ ಬಂದು ನಿಮ್ಮ ಒಂದು ಕಲೆಯನ್ನ ಪ್ರದರ್ಶನ ಮಾಡೋದು, ಸಿಕ್ಕಾಪಟ್ಟೆ ಖುಷಿ ಅಂತ.
ತುಂಬ ಸಂತೋಷ. ಹೌದ್ರು ಹೌದ್ರು ಮೇಡಮ್.
ಸೊ ತುಂಬಾ ಖುಷಿ ಆಯ್ತು ನಿಮ್ಮೆಲ್ಲರನ್ನು ಕೂಡ ಈ ಒಂದು ಕೃಷಿ ಮೇಳದಲ್ಲಿ ನೋಡಿ. ಸೊ ನೀವೆಲ್ಲ ನಮ್ಮ ಜಾನಪದ ಕಲೆಗಳನ್ನ ಈ ರೀತಿ ಎಲ್ಲ ಕಡೆ ಪ್ರದರ್ಶನ ಮಾಡಿ ಈ ರೀತಿ ತೋರಿಸ್ತಾ ಇರೋದಕ್ಕೆ ನಮ್ಮ ಈ ಒಂದು ಕಲೆಗಳು ಕೂಡ ಉಳಿತಾ ಇದೆ. ನಮ್ಮ ಜಾನಪದ ಕಲೆ ಮುಂದಿನ ಪೀಳಿಗೆಗೂ ಕೂಡ ಉಳಿಬೇಕು, ಬೆಳಿಬೇಕು. ಸೊ ಇದೇ ರೀತಿ ಮುಂದುವರಿಸಿ sir. Thank you so much.
Okay madam.
Thank you. So ಈ ಒಂದು ಕೃಷಿ ಮೇಳದಲ್ಲಿ ಕೃಷಿಗೆ ಸಂಬಂಧಪಟ್ಟಿರುವಂತಹ ಸಾಕಷ್ಟು ಪೆಸ್ಟಿಸೈಡ್ಸ್ ಅನ್ನು ಕೂಡ ನೀವು ಇಲ್ಲಿ ನೋಡ್ಬೋದು. ನೋಡ್ತಾ ಇದ್ದೀರಾ, ಸಾಕಷ್ಟು ಕಂಪನಿಗಳು ಈ ಒಂದು ಕೃಷಿ ಮೇಳದಲ್ಲಿ ಸ್ಟಾಲ್ ಅನ್ನ ಹಾಕಿದ್ದಾರೆ. ಸಾಕಷ್ಟು ವೆರೈಟೀಸ್ ಆಗಿರುವಂತಹ ಪೆಸ್ಟಿಸೈಡ್ಸ್ ಗಳನ್ನ ಅವರು ಇಲ್ಲಿ ಪರಿಚಯ ಮಾಡ್ತಾ ಇದ್ದಾರೆ. ಸೊ ಬನ್ನಿ ಒಂದು ಶಾಪ್ ನ ವಿಸಿಟ್ ಮಾಡೋಣ. ನಿಮ್ದು ಸರ್, ನಿಮ್ಮ ಒಂದು ಕಂಪನಿಯ ಹೆಸರು?
IFFCO limited madam.
ಕಂಪನಿಯ ಹೆಸರು IFFCO limited.
IFFCO limited. ಹೌದು
ಓಕೆ, ಹೇಳಿ ಸರ್ ನಿಮ್ಮ ಒಂದು ಕಂಪನಿಯ ಬಗ್ಗೆ. ಒಂದು ಲೈನಲ್ಲಿ ಹೇಳಿ.
ಮೇಡಮ್, ಇದು Indian Farmers Fertiliser Limited madam.
ಹಾ,
ಇದು nano urea, nano DAP ಮತ್ತು ಮೇಜರ್ ಪ್ರಾಡಕ್ಟ್ ಬರ್ತವೆ. ಮತ್ತು ಎಲ್ಲ ಥರದ NPK ಫರ್ಟಿಲೈಸರ್ಸ್ಗಳು ಬರ್ತವೆ ಮೇಡಮ್.
ಓಕೆ,
ಮೈಕ್ರೋನ್ಯೂಟ್ರೆಂಟು ಮತ್ತು ಸಾಗರಿಕಾ ಗೋಲ್ಡು, ಸಾಗರಿಕಾ ಅಂತೇಳಿ ಲಿಕ್ವಿಡ್ ಬರುತ್ತೆ ಮೇಡಮ್.
ಹಾ ಹಾ ಹಾ,
ಮತ್ತು ಎಲ್ಲ DAP 10-26, 20-20, 12-32 ಮತ್ತು ಮೇಜರಾಗಿ nano DAP, nano urea ಬರುತ್ತೆ ಮೇಡಮ್ ಇದರಲ್ಲಿ ನಮ್ಮ ಇಫ್ಕೋದಲ್ಲಿ ಮೇಡಮ್.
ಓಕೆ,
ಇಂಡಿಯಾ ಇದರಲ್ಲಿ ನಂಬರ್ 1 ಕಾರ್ಪೊರೇಟ್ ಕಂಪ್ನಿ ಮೇಡಮ್ ಇದು. ಓಕೆ ಓಕೆ ಓಕೆ
ಓಕೆ, ಹಾ. ಸೊ ಪ್ರತಿ ವರ್ಷನೂ ಕೂಡ ನಿಮ್ಮ ಒಂದು ಕಂಪ್ನಿ ಇಲ್ಲಿ ಪಾರ್ಟಿಸಿಪೇಟ್ ಮಾಡುತ್ತಾ ಸರ್?
ಹೌದು ಮೇಡಮ್, ಪ್ರತಿ ವರ್ಷ ಮಾಡುತ್ತೆ ಇಲ್ಲಿ.
Okay, thank you sir, thank you so much.
Thank you, thank
Thank you. ಹಾಂ, ಮಾತಾಡಿ.
ಮೇಡಮ್, ಕಂಪ್ನಿದು ಇಫ್ಕೋ.
ಹಾಂ,
ಇಫ್ಕೋ ಮೀನ್ಸ್ ಇದರದ ಇಫ್ಕೋ ಅಂದರೆ ರೈತ ಉತ್ಪಾದಕರ ಸಹಕಾರ ಸಂಘ. ಇದು ರೈತರಿಗೋಸ್ಕರ ಕಡಿಮೆ ಖರ್ಚಲ್ಲಿ ಏನು ನಮ್ಮ ರೈತರಿಗೆ ಸಿಗಬೇಕು ಆ ಮಟ್ಟದಲ್ಲಿ ಪೂರೈಕೆ ಮಾಡ್ಬೇಕಂತ ಹೇಳಿ ಇದು 40% ಉತ್ಪಾದನಾ ಘಟಕ ಹೊಂದಿದ್ದು, ಅತಿ ಹೆಚ್ಚಾಗಿ ತಮ್ಮ ಭಾರತ ದೇಶದಾಗ ಇಂಡಿಯಾ ಡೆಲ್ಲಿಯಿಂದ ಹಿಡಿದು ಕನ್ಯಾಕುಮಾರಿಗೆ 40% ಪೂರೈಕೆ ಮಾಡ್ತಿರೋಂಥ ಕಂಪ್ನಿ ಈ ಭಾರತ ದೇಶದಾಗ ಇದೊಂದೇ ಮೇಡಮ್.
ಹ್ಞೂ
ಹಂಗಾಗಿ ಇಫ್ಕೋ ಬಗ್ಗೆ ಒಂದು ಸ್ವಲ್ಪ ರೈತರಿಗೆ ಒಂದು ಹೆಲ್ಪ್ ಮಾಡ್ಬೇಕಂತ ಹೇಳಿ ಇಫ್ಕೋ ಸಂಸ್ಥೆ ಇದು ಮುಂದೆ ಆಧುನಿಕ ತಂತ್ರಜ್ಞಾನವನ್ನು ಅಳವಡಿಸ್ಕೊಂಡು ನ್ಯಾನೋ ಟೆಕ್ನಾಲಜಿ ತಂದಿದೆ.
ಹ್ಞೂ
ನ್ಯಾನೋ ಅಂದರೆ ಇದು ಸಬ್ಸಿಡಿ ನಮ್ಮ ಏನು ಟ್ಯಾಕ್ಸ್ ಕಟ್ತಾ ಇದೀವಲ್ಲ ಅದನ್ನು ಉಳಿತಾಯ ಮಾಡೋಕ್ಕೋಸ್ಕರ ನ್ಯಾನೋ ಟೆಕ್ನಾಲಜಿ ತಂದು ಭೂಮಿ ಫಲವತ್ತತೆಯನ್ನು ಆರೋಗ್ಯ ಉಳಿಸ್ಬೇಕಂತ ಹೇಳ್ಬಿಟ್ಟು ಮುಂದಿನ ಪೀಳಿಗೆಗೆ ಇದಂತೂ ಹೊಸ ಆವಿಷ್ಕಾರ ತಂದಿದೆ madam.
you. Nano DAP, nano urea,
Nano urea, nano copper ಅಂತಲೂ ಬಂದಿದೆ.
nano DAP, nano urea.
ಹಾಂ, Okay. ಎಲ್ಲ ಕೂಡ ಪೆಸ್ಟಿಸೈಡ್ಸ್.
Thank you sir, thank you so much.
Thank you. ಯಾವ TV madam?
Karnataka Madhyama. So ಕೃಷಿ ಮೇಳವನ್ನ ನೋಡೋದಕ್ಕೆ ಶಾಲೆಗಳಿಂದ ಮಕ್ಕಳನ್ನು ಕೂಡ ಕರ್ಕೊಂಡ್ ಬಂದಿದ್ದಾರೆ. ನೋಡ್ತಾ ಇದ್ದೀರಾ, ಸಾಕಷ್ಟು ಜನ ಮಕ್ಕಳಿದ್ದಾರೆ. ಸೊ ಬನ್ನಿ ಮಕ್ಕಳನ್ನ ಮಾತಾಡ್ಸೋಣ, ಎಲ್ಲಿಂದ ಬಂದಿದ್ದಾರೆ ಅಂತ. ಹಾಯ್.
ಹಾಯ್.
ಸೊ ಎಲ್ಲಿಂದ ಬಂದಿದ್ದೀರಾ ಎಲ್ಲಾರು?
ನಾವು ಕಣ್ಣೂರ್, ಕಣ್ಣೂರ್, ಕಾಡು ಸನಪನಹಳ್ಳಿ, ಕಣ್ಣೂರ್.
ಕಣ್ಣೂರ್. ಯಾವ ಊರಿಂದ? ಕಣ್ಣೂರ್. ಸ್ಕೂಲಿಂದಾನೇ ಕರ್ಕೊಂಡ್ ಬಂದಿರೋದಾ?
ಹೌದಾ ಮ್ಯಾಮ್.
ಓಕೆ. ಹೆಂಗ ಅನಿಸ್ತದೆ ಕೃಷಿ ಮೇಳ? ಯಾರನ್ನ ಒಬ್ರು ಇಟ್ಕೊಳ್ಳಿ, ಎಲ್ಲರೂ ಬಂದ್ ಕವರ. ಈ ಕಡೆ ಬನ್ನಿ, ಇಟ್ಕೊಳ್ಳಿ, ಹತ್ರ ಇಟ್ಕೊಳ್ಳಿ.
ತುಂಬಾನೇ ಚೆನ್ನಾಗ್ ಅನ್ಸ್ತಿದೆ. ತುಂಬಾ ಡಿಫ್ರೆಂಟ್ ವಿಷಯನ ನೋಡಿದ್ವಿ, ಡಿಫ್ರೆಂಟ್ ಟೈಪ್ಸ್ ಆಫ್ ಹೆನ್ಸ್ ಅದು ಇದು ಕೌಸ್ ಎಲ್ಲ ನೋಡಿದ್ವಿ, ತುಂಬಾ ಚೆನ್ನಾಗ್ ಅನ್ಸ್ತು.
ಸೊ ನೀವಿಲ್ಲಿ ನೋಡ್ತಾ ಇದ್ದೀರಾ ಕಿಸಾನ್ ಕ್ರಾಫ್ಟ್ ಇದೆ. ಸೊ ಬನ್ನಿ, ಯಾವ ಕಂಪನಿ ಮತ್ತೆ ಏನೇನೆಲ್ಲ ಹೊಸ ರೀತಿಯಾದಂತಹ ಉಪಕರಣಗಳು ಬಂದಿದೆ ಅಂತ ನೋಡೋಣ. ಸರ್ ನಮಸ್ತೆ. ಸೊ ನಿಮ್ಮ ಕಂಪನಿಯ ಹೆಸರು?
ನಮಸ್ತೆ ಮೇಡಮ್. ಕಿಸಾನ್ ಕ್ರಾಫ್ಟ್ ಲಿಮಿಟೆಡ್ ಅಂತ.
Kisan craft limited. Okay, ಹೇಳಿ ಸರ್, ನಿಮ್ಮ ಒಂದು ಉಪಕರಣಗಳ ಬಗ್ಗೆ ಹೇಳಿ ನಮ್ಮ ರೈತರಿಗೆ.
ಅದು ನಮ್ಮದು ಅಗ್ರಿಕಲ್ಚರ್ ಪ್ರಾಡಕ್ಟ್ಸ್ದು ಹಾರ್ವೆಸ್ಟಿಂಗ್ದು, ಸ್ಪ್ರೇಯಿಂಗ್ದು ಎಲ್ಲ ಬರುತ್ತೆ. ಅಗ್ರಿಕಲ್ಚರ್ ಇದರಲ್ಲಿ ಹಾರ್ವೆಸ್ಟಿಂಗು, ಸ್ಪ್ರೇಯಿಂಗ್ ಪರ್ಪಸ್ ಎಲ್ಲ ಮೆಟೀರಿಯಲ್ಸು, ಪ್ರಾಡಕ್ಟ್ಸ್ ಎಲ್ಲ ಸಿಗುತ್ತೆ.
ಹಾ,
ಅದನ್ನ ನಮ್ಮದು ಇಂಟರ್ಕಲ್ಟಿವೇಟರ್ ರೇಂಜಿಂದ ಒಂದು 15 ಮಾಡಲ್ಸ್ ಬರುತ್ತೆ ಪ್ರಾಡಕ್ಟ್ಸು.
ಸೊ ಬನ್ನಿ ಸರ್, ತೋರಿಸ್ಕೊಂಡು ಹೋಗೋಣ.
ಹಾಂ, rice mill madam, rice mill, rice mill, rice mill ಅಂತ.
ಸೊ ಇದು sir? ಹಾ, okay okay. So ಇದು ನೋಡ್ತಾ ಇರೋದು ರೈಸ್ ಮಿಲ್ ಇದು. ಅಂಡ್ ಈ ಕಡೆಗೆ ಸರ್ ಇವೆಲ್ಲ?
ಇವೆಲ್ಲ inter cultivator range madam. Cultivator ಇದು ಇಂಟರ್ ಕಲ್ಟಿವೇಟರು ಪೆಟ್ರೋಲಲ್ಲೂ ಸಿಗುತ್ತೆ, ಡೀಸೆಲಲ್ಲೂ ಸಿಗುತ್ತೆ.
ಸೊ ಪೆಟ್ರೋಲ್ ಮತ್ತು ಡೀಸೆಲ್ ಎರಡರಲ್ಲೂ ಕೂಡ ಈ ಇಂಟರ್ ಕಲ್ಟಿವೇಟರ್ ನಿಮ್ಗೆ ಲಭ್ಯ ಇರುತ್ತೆ.
ಹಾಂ, ಆಮೇಲೆ ಇದು ರಾಗಿ ಭತ್ತ ಕಟ್ ಮಾಡೋದು.
ಅಂಡ್ ಈ ಕಡೆ ಇರುವಂತದ್ದೆಲ್ಲ ಸರ್ ಇದು ಸರ್?
ಇಲ್ಲಿ ಇದು ಮೋಟರ್ ಕಾರ್ಟ್ ಅಂತ ಮೇಡಮ್.
ಓಕೆ,
ಮೋಟರ್ ಕಾರ್ಟ್ ಅಂತ ನಿಮ್ಮದು ಜಮೀನಲ್ಲಿ ಏನಾದರೂ ಹಾಕೊಂಡು ಹೋಗೋಕ್ಕೆ ಇದು 4 ವೀಲ್ ಡ್ರೈವ್ ಬರುತ್ತೆ, 4x4 ಬರುತ್ತೆ.
ಹಾಕೊಂಡು ಹೋಗೋದಕ್ಕೆ.
ಅದು ಬೆಲ್ಟ್ ಡ್ರೈವ್ ಬರುತ್ತೆ.
ಓಕೆ.
ಇದು 400 kg capacity ಬರುತ್ತೆ. ಅದು 320 kg capacity ಬರುತ್ತೆ. ಇದೊಂದು ಸ್ಟಬಲ್ ಮೂವರ್ ಅಂತ, ಇದು ಸ್ಟಬಲ್ ಮೂವರ್ ಅಂತ. ಇದು ವೀಡ್ ಕಟ್ಟಿಂಗು. ವೀಡ್ ಕಟ್ಟಿಂಗು ಅದು ಅಡಿಕೆ ತೋಟದಲ್ಲಿ ಮಿಡ್ಲಲ್ಲೆಲ್ಲನೂ ವೀಡ್ ಕಟ್ ಮಾಡುತ್ತೆ, ನೆಲ ಟಚ್ ಮಾಡಲ್ಲ. ಸೊ ಇದು ಜಾಸ್ತಿ ಯೂಸ್ ಆಗುತ್ತೆ. ಅದು ಬುಡ ಕಟ್ ಇದು ಮಾಡೋದು, ಪುಡಿ ಮಾಡೋದು, ಗೊಬ್ಬರ ಮಾಡೋದು.
ಇದೇನಂದ್ರಿ?
ಇದು ಗೊಬ್ಬರ ಮಾಡುತ್ತೆ ಮೇಡಮ್. ತೆಂಗಿನ ಪಟ್ಟಿ ಎಲ್ಲಾನು ಜಮೀನಲ್ಲಿ ಏನಾದ್ರು ವೇಸ್ಟೇಜ್ ಇರುತ್ತಲ್ಲ, ಅದನ್ನೆಲ್ಲ ಹಾಕಿದ್ರೆ ಅದು ಪುಡಿ ಪುಡಿ ಆಗುತ್ತೆ.
ಓಕೆ
ಸೊ ಇದೆಲ್ಲ ನಿಮಗೆ ಒಂದು ಕಡೆ ಸ್ಟೋರ್ ಆಗುತ್ತೆ, ಪುಡಿ ಪುಡಿ ಆಗುತ್ತೆ.
ಓಕೆ. ಸೊ ಇದು ಗೊಬ್ಬರ ಮಾಡುವಂತಹ ಒಂದು ಮೆಷಿನ್ ಅಂತೆ.
ಹಾಂ ಮೇಡಮ್, ಇದು ಆರ್ಚಿಡ್ ಸ್ಪ್ರೇಯರ್ ಅಂತ.
ಇಲ್ಲೊಂದು ದೊಡ್ಡದಾಗಿದೆಯಲ್ಲ ಇದು ಸರ್?
ದ್ರಾಕ್ಷಿ ತೋಟದಲ್ಲೆಲ್ಲನೂ ಸ್ಪ್ರೇ ಮಾಡೋಕ್ಕೆ ಮೇಡಮ್.
ಓಕೆ.
ದ್ರಾಕ್ಷಿ ತೋಟದಲ್ಲಿ ಗ್ರೇಪ್ಸ್ ಇದರಲ್ಲಿ ನಿಮಗೆ ಸ್ಪ್ರೇ ಮಾಡ್ಕೊಂಡು ಹೋಗುತ್ತೆ. ಆಮೇಲೆ ರೌಂಡ್ ಟೈಪ್ ಸ್ಪ್ರೇ ಮಾಡ್ಕೊಂಡು ಹೋಗುತ್ತೆ. ಆಮೇಲೆ ಇಲ್ಲಿ ಬರುತ್ತೆ ಇದೊಂದು ರೀಪರ್ ಮಿಷಿನ್ ಅಂತ. ರಾಗಿ ಭತ್ತ ಎಲ್ಲ ಕಟಾವು ಮಾಡೋದು ಮೇಡಮ್. ರಾಗಿ ಭತ್ತ ಎಲ್ಲ ಕಟಾವು ಮಾಡಿ ಒಂದು ಸೈಡ್ಗೆ ಹಾಕುತ್ತೆ.
ಹಾಂ ಹಾಂ,
ಇದೆಲ್ಲ ಸೈಡ್ಗೆ ಹಾಕುತ್ತೆ. ಆಮೇಲೆ ಲಿಫ್ಟ್ ಮಾಡ್ಕೊಂಡು ಹೋಗ್ತಾ ಎತ್ಕೊಂಡು ಹೋಗುತ್ತೆ.
ಓಕೆ ಸರ್.
ಇದೆಲ್ಲ ರೈತರಿಗೆ ಅನುಕೂಲ ಆಗುತ್ತೆ ಅಷ್ಟೇ.
ಓಕೆ, ಈ ಕಡೆ ತಿರುಗಿ ಸರ್.
ಸರ್, ನಿಮ್ಮ ಒಂದು ಮುಂದೆ ಬನ್ನಿ. ನಿಮ್ಮ ಒಂದು ಶಾಪ್ ಎಲ್ಲಿದೆ ಸರ್?
ನಮ್ಮದು ಹೆಡ್ ಆಫೀಸ್ ಬಂದ್ಬಿಟ್ಟು ಕೊಡಿಗೆಹಳ್ಳಿ, ಹೆಬ್ಬಾಳ ಹತ್ರ ಬರುತ್ತೆ ಕೊಡಿಗೆಹಳ್ಳಿ. ನಮ್ಮದು ಎಲ್ಲ ಕಡೆನೂ ಡೀಲರ್ಸ್ ಇದ್ದಾರೆ. ಆಮೇಲೆ ಆಲ್ ಓವರ್ ಇಂಡಿಯಾ 14 ಸ್ಟೇಟಲ್ಲಿ ಬ್ರಾಂಚಸ್ ಇದೆ. ಸೊ ಎಲ್ಲ ಡಿಸ್ಟಿಕ್ ಹೆಡ್ ಕ್ವಾರ್ಟ್ರಲ್ಲೂ ನಮ್ಮದು.
ಆನ್ಲೈನ್ ಡೆಲಿವರಿ ಇದೆಯಾ?
ಆನ್ಲೈನು ಸಿಗುತ್ತೆ, ಆಫ್ಲೈನು ಸಿಗುತ್ತೆ. ಎಲ್ಲ ಕಡೆನೂ ನಮ್ಮ ಡೀಲರ್ ನೆಟ್ವರ್ಕ್ ಇದೆ ಮೇಡಮ್.
ಸೊ ಬೆಲೆ ಸರ್?
ರೇಂಜು ಬಂದ್ಬಿಟ್ಟು ನಿಮಗೆ ಇಂಟರ್ ಕಲ್ಟಿವೇಟ್ರಲ್ಲಿ ಒಂದು 18,000ದಿಂದ 1,50,000ವರೆಗೂ ಇದೆ ಇಂಟರ್ ಕಲ್ಟಿವೇಟ್ರಲ್ಲಿ ಇದು. ಆಮೇಲೆ ರೈತರಿಗೆ ಸಬ್ಸಿಡಿನೂ ಸಿಗುತ್ತೆ, ಸಬ್ಸಿಡಿನೂ ಮಾಡಿಕೊಡ್ತೀರಿ.
ಓಕೆ, ಸೊ ಅವರು ಪ್ರತಿಯೊಂದರದ ಬೆಲೆ ಕೂಡ ಇಲ್ಲಿ ಹೇಳೋದಕ್ಕಾಗಲ್ಲ.
ಹಾಂ
ನಿಮ್ಗೆ ಏನಾದ್ರು ಡೀಟೇಲ್ಸ್ ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ.
ಹಾಂ
ಇಲ್ಲಿರುವಂತಹ ಉಪಕರಣಗಳಲ್ಲಿ ನಿಮ್ಗೆ ಯಾವ್ದಾದ್ರು ಇಂಟ್ರೆಸ್ಟ್ ಇದೆ ತಗೊಳ್ಳೋದಕ್ಕೆ ಅಂದ್ರೆ ಕಾಲ್ ಮಾಡ್ಬೋದು. ಸೊ ಒಂದ್ಸಲಿ ನೋಡ್ಬಿಡಿ ಏನೇನಿದೆ ಅಂತ ಅಂದ್ಬಿಟ್ಟು ಎಲ್ಲವನ್ನು ಕೂಡ ತೋರಿಸ್ತಾರೆ.
ಹಾಂ ಎಲ್ಲ ನೋಡಿ ತೊಗೊಳ್ಳಿ ಮೇಡಮ್, ಇದೊಂದು Number ಇರುತ್ತೆ ಇಲ್ಲಿ.
Thank you. ಇದ್ರಲ್ಲಿದ್ದೀರಾ ಬಿಡಿ ಸರ್.
ಹಾಂ, ಯಾವ್ದು ಬರುತ್ತೆ ಮೇಡಮ್ ನಿಮ್ಮದು?
ಸೊ ಈ ಒಂದು ಕೃಷಿ ಮೇಳದಲ್ಲಿ ಸಾಕಷ್ಟು ರೀತಿಯಾದಂತಹ ಬುಲ್ಡೋಸರ್ಗಳನ್ನು ಕೂಡ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಸೊ ನೋಡ್ತಾ ಇರ್ಬೋದು. ಸೊ ಎಲ್ಲಾ ವೆರೈಟಿ ಆಗಿರುವಂತಹ ಬುಲ್ಡೋಸರ್ಗಳು ಕೂಡ ಇಲ್ಲಿ ಬಂದಿದೆ. ಸೊ ಈಗ ಹಿಂದೆ ನೋಡ್ತಾ ಇದ್ದೀರಾ, ಕೃಷಿಗೆ ಸಂಬಂಧಪಟ್ಟಿರುವಂತಹ ಉಪಕರಣಗಳಿದೆ. ಸೊ ಬನ್ನಿ, ಯಾವ್ಯಾವ ರೀತಿಯಾದಂತಹ ಉಪಕರಣಗಳಿದೆ ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಕೃಷಿಗೆ ಸಂಬಂಧಪಟ್ಟಿರುವಂತಹ ಸಣ್ಣ ಪುಟ್ಟ ಉಪಕರಣಗಳೆಲ್ಲ ಇದೆ. ಹೊಸದಾಗಿ ಏನಾದ್ರೂ ಇಂಟ್ರೊಡ್ಯೂಸ್ ಮಾಡಿದೀರಾ?
ಹೌದು ಮೇಡಮ್.
ತೋರಿಸಿ ಒಂದ್ಸಲಿ ನಮ್ಮ ವೀಕ್ಷಕರಿಗೆ.
ಯಾ, ಪ್ಲೀಸ್ ಸಿ, ನಮ್ಮ ಕಂಪ್ನಿ ಹೆಸರು UNG Agros ಅಂತ.
ಹಾ,
ಕೆಮಿಕಲ್ ಆಲ್ಟರ್ನೇಟಿವ್ಸ್ ಮಾತ್ರ ಪ್ರಮೋಟ್ ಮಾಡ್ತೀವಿ.
ಸ್ವಲ್ಪ ಹತ್ರ ಇಟ್ಬಿಟ್ಟು.
ಹ್ಯಾಂಡ್ ಟೂಲ್ಸ್ ಏನಕ್ಕೆ ಅಂದ್ರೆ, ಕಳೆ ತೆಗಿಯೋದಕ್ಕೆ ಇವಾಗ ಹರ್ಬಿಸೈಡ್ಸ್ ತುಂಬಾ ಯೂಸ್ ಮಾಡ್ತಾರೆ.
ಹಾ. ಹ್ಮ್.
ಟೊಮ್ಯಾಟೊ, ಚಿಲ್ಲಿ, ವೆಜಿಟೇಬಲ್ಸ್ ಅಲ್ಲಿ ಇಮಿಡಿಯೇಟ್ ಕನ್ಸಂಪ್ಷನ್ ಫ್ರೆಶ್ ಫ್ರೂಟ್ಸ್ಗೆಲ್ಲಾನು ಹರ್ಬಿಸೈಡ್ಸ್ ತುಂಬಾ ಯೂಸ್ ಮಾಡ್ತಾರೆ.
ಹಾ. ಹ್ಮ್.
ಸೊ ಅದನ್ನ ಏನು ಬೇರೆ ಆಪ್ಷನ್ ಏನಿದೆ ಅಂತಂದ್ರೆ, ದೊಡ್ಡ ದೊಡ್ಡ ಮಷಿನ್ಸ್ ಇದೆ.
ಹ್ಮ್.
ಸಣ್ಣ ಸಣ್ಣ ಕಳೆ ಬರುವಂಥದ್ದನ್ನ ರಿಮೂವ್ ಮಾಡೋದಕ್ಕೆ ಸಣ್ಣ ಸಣ್ಣ ಟೂಲ್ಸ್ ಬೇಕಿತ್ತು.
ಹ್ಮ್. ಹ್ಮ್.
So timely weed management is important. ಅದಕ್ಕೆ ನಾವು ತುಂಬಾ ರೇಂಜ್ ಆಫ್ ಪ್ರಾಡಕ್ಟ್ಸ್ ಇದೆ.
ಹ್ಮ್.
ಮೋರ್ ದ್ಯಾನ್ ಒಂದು 40 ಟೂಲ್ಸ್ ಇದೆ.
ಹ್ಮ್.
ಎಲ್ಲ ಟೂಲ್ಸು ಇದೆ, ನೀವು ನೋಡ್ಬೋದು.
ಬನ್ನಿ ಒಂದ್ಸಲಿ.
ಬನ್ನಿ.
ಹಾ.
ಇದು ಸ್ಟಿರಪ್ ಅಂತ ಕರಿತೀವಿ.
ಹ್ಮ್.
ಇದು ನಮ್ಮ ವೀಡ್ ಮ್ಯಾನೇಜ್ಮೆಂಟ್ ಅಲ್ಲಿ ಒಂದು 40% ಸೇಲ್ ಬರುವಂಥದ್ದು. ತುಂಬಾ ಇಂಪಾರ್ಟೆಂಟ್ ಇರುವಂಥ ಟೂಲ್ಸ್.
ಇಟ್ಕೊಳ್ಳಿ.
ಸೊ ಇಲ್ಲಿ ಟೂಲ್ಸ್ ಏನ್ ನೀವು ಒಂದು 40+ ಟೂಲ್ಸ್ ನೋಡ್ತಾ ಇದ್ದೀವಿ. ಸ್ಟಿರಪ್ ಅಂತ ಕರಿತೀವಿ. ಇದರಲ್ಲಿ 4 ಡಿಫ್ರೆಂಟ್ ಸೈಜಸ್ ಬರುತ್ತೆ.
ಹಾ. ಹ್ಮ್.
3.5, 5.5, 7.5 ಮತ್ತೆ 10 ಇಂಚು.
ಹಾ.
ಕ್ರಾಪ್ ಸ್ಪೇಸಿಂಗ್ ಪ್ರಕಾರವಾಗಿ 20 centimetres, 30 centimetres, 10 centimetres ಈ ಥರ ಸ್ಪೇಸಿಂಗ್ ಅಲ್ಲಿ ರೈಸ್ ಬೆಡ್ ಸಿಸ್ಟಮ್ ಅಲ್ಲಿ ಅಥವಾ ಮಾಮೂಲಿ ರೋ ಸ್ಪೇಸಿಂಗ್ ಅಲ್ಲಿ ಮಾಡೋರ್ಗೆ ಇದನ್ನ ಇನ್ನೊಂದು ಅಡ್ವಾಂಟೇಜ್ ಏನು ಅಂತಂದ್ರೆ ಗಿಡದಿಂದ ಗಿಡಕ್ಕೆ ಸಾಲ್ನಲ್ಲಿ ಬರುವಂತ ಇದಕ್ಕೆ ಮಷಿನ್ಗಳಿದೆ.
ಹ್ಮ್. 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 ಹ್ಮ್.
ಈ ತರ ಮಷಿನ್ಗಳು ಬಂದಿದೆ, ಇದೆಲ್ಲ ನಮ್ಮದೇ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಇದೆ.
ಹ್ಮ್.
ಗಿಡದಿಂದ ಗಿಡಕ್ಕೆ ಬರುವಂತ ಕಳೆನ ತೆಗಿಯೋದಕ್ಕೆ ಈ ಟೂಲ್ಸ್ ತುಂಬಾ ಯೂಸ್ ಮಾಡ್ತಾರೆ.
ಓಕೆ. ಹಾ, ಏನ್ ಬೆಲೆ ಸರ್ ಇದ್ರದ್ದು?
ಇದು ಮೇಡಮ್, ಇದು ಫೋರ್ ಸೈಜ್ ಹೇಳಿದೆ.
ಹಾ.
10 ಇಂಚ್ ಬಂದು 750 ರುಪೀಸ್ ಆಗುತ್ತೆ.
ಹಾ.
6 6 7.5 ಬಂದು 600 ಆಗುತ್ತೆ.
ಓಕೆ.
5.5 ಬಂದು 550 ಆಗುತ್ತೆ.
ಹ್ಮ್.
3.5 ಬಂದು 470 ಆಗುತ್ತೆ.
ಓಕೆ.
ಇದು ಸ್ಟಿರಪ್ ಅಂತ.
ಹ್ಮ್. ಹ್ಮ್.
ಇದು ಟ್ರೇಪ್ಸಾಯ್ಡ್ ಬೌ wheeder ಅಂತ ಕರಿತೀವಿ.
ಹ್ಮ್.
ಇದು ಬೌ ಶೇಪ್ ಅಲ್ಲಿ ಇದೆ.
ಹ್ಮ್.
ಇದು ಸ್ಕ್ರೇಪರ್ ಅಂತ ಕೂಡ ಕರಿತೀವಿ. ಇದನ್ನ ಸಣ್ಣ ಸಣ್ಣ ಇದ್ದಾಗ ರೈಸ್ಡ್ ಬೆಡ್ ಅಲ್ಲಿ, ಇವಾಗ ಬನಾನಾ ಪ್ಲಾಂಟೇಶನ್ ಮತ್ತೆ ಗ್ರೇಪ್ಸ್ ಪ್ಲಾಂಟೇಶನ್ ಬೆಡ್ ಅಲ್ಲಿ ಬರುವಂತ ಕಳೆ ತೆಗೆಯೋದಕ್ಕೆ ಇದು ತುಂಬಾ ಯೂಸ್ ಮಾಡ್ತಾರೆ. ಇದರಲ್ಲಿ ಎರಡು ಸೈಜ್ ಬರುತ್ತೆ.
ಹ್ಮ್.
ಒಂದು 6 ಇಂಚು 550 ರುಪೀಸ್ ಆಗುತ್ತೆ. ಇನ್ನೊಂದು 8 ಇಂಚು 600 ರುಪೀಸ್ ಆಗುತ್ತೆ.
ಓಕೆ ಸರ್, ಬೇರೆ ಏನಾದರೂ ಇಂಟ್ರೊಡ್ಯೂಸ್ ಮಾಡಿ.
ಇಲ್ಲಿಗೆ ಬನ್ನಿ ಸರ್, ಬನ್ನಿ, ಇಲ್ಲಿಗೆ ಬನ್ನಿ. ಸೊ ಇದೆಲ್ಲವೂ ಕೂಡ ಮ್ಯಾನ್ಯುವಲ್ ಟೂಲ್ಸ್ ಏನೆ, ಸ್ಮಾಲ್ ಸ್ಮಾಲ್ ಇಂಪ್ಲಿಮೆಂಟ್ಸು.
ಓಕೆ. ಹ್ಮ್.
ಇದು ಬಿಟ್ಟು ನಾವು ಇವಾಗ ಅಪ್ಗ್ರೇಡ್ ಮಾಡಿರೋ ಅಂಥದ್ದು.
ಹ್ಮ್.
ಈಗ ನೀವೆಲ್ಲ ಕಡೆ ನೋಡ್ಬೋದು, ಎಲ್ಲ ಇಂಪಾರ್ಟೆಂಟ್ ಮಷಿನ್ಸ್ಗಳಿರ್ತವೆ. ಇದು ನಮ್ಮದೇ own manufacturing, made in India.
okay. ಹ್ಮ್.
ಇದು ಬಂದು ಬ್ರಷ್ ಕಟ್ಟರ್ ಇಂಜಿನಲ್ಲಿ ರನ್ ಆಗತ್ತೆ. ತುಂಬಾ ಲೈಟ್ ವೆಯ್ಟು.
ಮುಂದೆ ಹೇಳ್ಕೊಳೋಣ.
ಇದು ಗ್ರಾಸ್ ಮ್ಯಾಟ್ ಹಾಕಿರೋದ್ರಿಂದ ಇನ್ನೊಂಚೂರು ಮುಂದೆ ಬೇಕಾ?
ಕಾಣತ್ತಲ್ಲ.
ಇಲ್ಲ ಬಿಡಿ, ನೋ ಪ್ರಾಬ್ಲಮ್.
ಹಾ.
ಸೊ ಇದು ಬ್ರಷ್ ಕಟ್ಟರ್ ಇಂಜಿನಲ್ಲಿ ರನ್ ಆಗುತ್ತೆ. ಯಾಕೆ ಬ್ರಷ್ ಕಟ್ಟರ್ ಚೂಸ್ ಮಾಡಿದೀವಿ ಅಂತಂದ್ರೆ, ಇವಾಗ ಸಾಮಾನ್ಯವಾಗಿ ರೈತರ ಹತ್ರ ಬ್ರಷ್ ಕಟ್ಟರ್ ಇದೆ.
ಹ್ಮ್.
ಸೊ ವಿತೌಟ್ ಇಂಜಿನ್ ನಾವು ಫಾರ್ಮರ್ಗೆ ಸೇಲ್ ಮಾಡ್ತಾ ಇದೀವಿ.
ಹ್ಮ್.
ಸೊ ಇಂಜಿನ್ ಪವರ್ ಮಾಡುತ್ತೆ. ಇನ್ ಮುಂದೆಗಡೆ ಇರೋ ಸೇಮ್ tractor ಕಾನ್ಸೆಪ್ಟ್, ಮುಂದೆಗಡೆ ಚಕ್ರ ಎಳ್ಕೊಂಡು ಹೋಗುತ್ತೆ, ಹಿಂದೆಗಡೆ ಮಲ್ಟಿಪಲ್ ಅಟ್ಯಾಚ್ಮೆಂಟ್ಸ್ ಬರುತ್ತೆ.
ಹ್ಮ್.
ಸೊ ಏನಂತಂದ್ರೆ ಇವಾಗ ಸಾಲ್ ಮಾಡ್ಕೊಳ್ಳೋದಕ್ಕೆ ಒಂದು 8 ಜನ ಲೇಬರ್ ಇಟ್ಕೊಳ್ಬೇಕು.
ಹ್ಮ್.
ಸೊ ಅದನ್ನ ಈ ಒಂದು ಮಷಿನ್ನು 40 ಲೇಬರ್ಸ್ಗೆ ಸಮ ಆಗತ್ತೆ.
ಓಕೆ, ಒಂದು ಮೆಷಿನು 40 ಜನ ಏನು ಕೆಲಸ ಮಾಡ್ತಾರಲ್ಲ ಕೆಲಸಗಾರರಿಗೆ ಒಂದು ಮೆಷಿನ್ ಸಮ ಅಂತ ಹೇಳ್ತಾ ಇದ್ದಾರೆ.
ಹೇಗೆ ಅಂದ್ರೆ 1 ಎಕರ್ ಮಾಡೋದಕ್ಕೆ 8 ಲೇಬರ್ಸ್ ಬೇಕು 1 ಎಕರ್ನಲ್ಲಿ ಸಾಲ್ ಮಾಡೋದಕ್ಕೆ.
ಹಾ,
ಬಟ್ ಇದು ವಿತಿನ್ 2 ಅವರ್ಸ್ ಅಲ್ಲಿ 1 ಎಕರ್ ಆಗತ್ತೆ, 1 ಎಕರ್ ಆಗತ್ತೆ.
1 ಎಕರೆ ಆಗುತ್ತೆ. Wow, super.
So ಇದನ್ನ ನಾವು ಅಪ್ಗ್ರೇಡ್ ಮಾಡಿದ್ವಿ. ಸೊ ಇದು ಫಸ್ಟ್ ಬ್ಯಾಚ್ ಅಲ್ಲಿ ಬಂದಿರೋದು. ಇದು ಲಾಸ್ಟ್ ಕೃಷಿ ಮೇಳದಲ್ಲಿ ಇದನ್ನ ನಾವು ತೋರಿಸಿದ್ವಿ.
ಹಾ.
ಅದನ್ನ ಅಪ್ಗ್ರೇಡ್ ಮಾಡಿರೋದು ಇದು.
ಓಕೆ.
ಏನಂದ್ರೆ ನಾವು ತುಂಬಾ ಸ್ಟ್ಯಾಂಡರ್ಡೈಸ್ ಮಾಡಿದೀವಿ, ಯಾವುದೇ ರೀತಿ ಎಫರ್ಟ್ ಆಗ್ಬಾರ್ದು ರೈತನಿಗೆ ಅಂತ ಕರೆಕ್ಷನ್ಸ್ ಮಾಡಿದೀವಿ, ಬೇರಿಂಗ್ಸ್ ಎಲ್ಲ ಕೊಟ್ಟಿದ್ದೀವಿ, ಸ್ಟೆಪ್ಸ್ ಎಲ್ಲ ಮಾಡಿ ತುಂಬಾ ಈಸಿಲಿ ಫುಲ್ ಪ್ರೂಫ್ ಟೆಕ್ನಾಲಜಿ ಅಂತ ಕರಿಬೋದು.
ಓಕೆ.
ರೈತ ತಗೊಂಡ್ಮೇಲೆ ಮಿನಿಮಮ್ ಮೇಂಟೆನೆನ್ಸ್, ಅದಕ್ಕೆ ಏನು ಬರೋಂಗಿಲ್ಲ, ಸ್ಪೇರ್ ಪಾರ್ಟ್ಸ್ ಎಲ್ಲ ಕೂಡ ನಮ್ಮಲ್ಲೇ ಇರುತ್ತೆ. ಈ ತರ ಇದು ಮಾಡಿದೀವಿ. ಈಗ ನಾವು ಸ್ವಲ್ಪ ಸಿಂಗಲ್ ವೀಲ್ ಬ್ಯಾಲೆನ್ಸ್ ಮಾಡೋದಕ್ಕೆ ಅಂತ ಹೇಳಿದ್ದಕ್ಕೆ ಡಬಲ್ ವೀಲ್ ಮಾಡಿದೀವಿ. ಇದು ಕೂಡ ತುಂಬಾ ಲೈಟ್ ವೆಯ್ಟು, ತುಂಬಾ ಚಿಕ್ಕ ಮಷಿನ್ ಮಾಡಿದೀವಿ. ಸೊ ಇದು ನಿಮಗೆ ಒಂದು 18 ಇಂಚ್, 1.5 ಅಡಿಲಿ ಈ ಮಷಿನ್ ಹೋಗುತ್ತೆ.
ಓಕೆ, ಹಾ.
ಸೊ ಡಬಲ್ ವೀಲ್ ಇದೆ. ಸೊ ಇದಕ್ಕಷ್ಟೇ. ಇದು ಹೇಗೆ ಅಂದ್ರೆ ಗೇರು ಏನು ಇರಲ್ಲ. ನೀವು ಹೇಗೆ ಮೊಪೆಡ್ ಓಡಿಸ್ತೀರಾ, ಆಕ್ಟಿವಾ, TVS ಆ ಥರ ಓಡಿಸೋ ಥರ ಎಕ್ಸ್ಲೇಟರ್ ಕೊಟ್ಟರೆ ಮುಂದೆ ಹೋಗುತ್ತೆ, ಎಕ್ಸ್ಲೇಟರ್ ಬಿಟ್ಟರೆ ನಿಲ್ಲುತ್ತೆ.
ಓಕೆ ಓಕೆ, ಹಾ.
ಇದಕ್ಕೆ ಯಾವುದೇ ಬ್ರೇಕು ಏನು ಅವಶ್ಯಕತೆ ಇಲ್ಲ ಮೇಡಮ್.
ಏನ್ ಬೆಲೆ ಇದು?
ಇವಾಗ ಸಿಂಗಲ್ ವೀಲ್ದು ರೇಟ್ ನಮ್ಗೆ ಈಗ ಕಾಸ್ಟಿಂಗ್ ವರ್ಕೌಟ್ ಆಗಿದೆ. ಇದು ಇನ್ನ ಇಲ್ಲಿಗೋಸ್ಕರ ಒಂದು ಮಷಿನ್ ಮಾಡಿದೀವಿ. ಇದು ನಮಗೆ 25,000 ವಿತ್ ಇಂಜಿನ್ ಆಗತ್ತೆ ಸಿಂಗಲ್ ವೀಲ್. ಇಲ್ಲ ಅಂದ್ರೆ ವಿತೌಟ್ ಇಂಜಿನ್ 18,500 ಆಗತ್ತೆ.
ಸಿಂಗಲ್.
1 year warranty. Warranty ಅಂತಂದ್ರೆ ಕಂಪ್ಲೀಟ್ ರೀಪ್ಲೇಸ್ಮೆಂಟ್ ವಾರಂಟಿ, ಪ್ರೊವೈಡೆಡ್ ನಾವು ಹೇಳಿರೋಂಥ ಟರ್ಮ್ಸ್ ಕಂಡೀಷನ್ಸ್. ನಾವೇನು ಕಂಡೀಷನ್ಸ್ ಹಾಕಲ್ಲ, ನಾವು ಹೇಳೋಂಥ ಮೇಂಟೆನೆನ್ಸ್ ಅವ್ರು ನೋಡ್ಕೊಳ್ಬೇಕು ಇಷ್ಟೇ.
ಓಕೆ, ಸೊ ಇವರ ಒಂದು ಕಾಂಟ್ಯಾಕ್ಟ್ ನಂಬರ್ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ರೈತರಿಗೆ ಯಾರಿಗಾರು ಇಂಟ್ರೆಸ್ಟ್ ಇದೆ ತಗೊಳ್ಬೇಕು ಅನ್ನೋದಿದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಆನ್ಲೈನ್ ಡೆಲಿವರಿ ಇದೆಯಾ?
ಇಲ್ಲ, ಸದ್ಯಕ್ಕಿಲ್ಲ, ಬಟ್ ಎಲ್ಲ ಕಡೆಗೂ ಟ್ರಾನ್ಸ್ಪೋರ್ಟ್ ಕೊಡ್ತೀವಿ.
ಎಲ್ಲಿದೆ ನಿಮ್ಮ shop?
ಇಲ್ಲ, ಬೆಂಗಳೂರಲ್ಲಿದೆ, ಎಲ್ಲ ಕಡೆ ಡೀಲರ್ಸ್ ಇದ್ದಾರೆ, ಎಲ್ಲ ಡಿಸ್ಟ್ರಿಕ್ಸಲ್ಲೂ ಆಲ್ಮೋಸ್ಟ್ ಇದ್ದಾರೆ.
Bengaluru. Okay,
ಯಾರಿಗೆ ಬೇಕಿದ್ರು ನಾವು ಅರೇಂಜ್ ಮಾಡ್ತೀವಿ.
thank you, thank you so much. ಇವರ ಒಂದು ಕಾಂಟ್ಯಾಕ್ಟ್ ನಂಬರ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಇಂಟ್ರೆಸ್ಟ್ ಇರೋರು ಕಾಲ್ ಮಾಡಿ, ಏನೇ ಡೀಟೇಲ್ಸ್ ಬೇಕಿದ್ರು ಕೂಡ ಕೇಳಿ ತಿಳ್ಕೊಳ್ಳಿ. Thank you. So ನೀವೀಗ ಇಲ್ಲಿ ನೋಡ್ತಾ ಇದ್ದೀರಾ, Kubota ಅನ್ನುವಂತ ಒಂದು tractor ಕಂಪನಿ ಇದು. ಕಳೆದ ವರ್ಷವೂ ಕೂಡ ನಿಮ್ಗೆ ಈ ಒಂದು ಬ್ರ್ಯಾಂಡ್ ನ ಟ್ರ್ಯಾಕ್ಟರ್ಗಳನ್ನ ತೋರಿಸಿದ್ವಿ. ಬನ್ನಿ ಕೇಳೋಣ. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್.
ಹೇಳಿ ಸರ್, ನಿಮ್ಮ ಒಂದು ಕಂಪನಿಯ tractor ಬಗ್ಗೆ ಪರಿಚಯ ಮಾಡಿಕೊಡಿ.
ನಮ್ಮದು Kubota Sri Maruthi Tractors ಅಂತ ಮೇಡಮ್. ನಮ್ಮದು ಹೆಡ್ ಆಫೀಸ್ ಬಂದು ದೇವನಹಳ್ಳಿನಲ್ಲಿದೆ, ಮತ್ತು ಆನೇಕಲ್ಲಲ್ಲಿ ಒಂದಿದೆ, ನೆಲಮಂಗಲದಲ್ಲಿ ಒಂದಿದೆ.
ಮೇಲೆ.
ಮತ್ತು ಮಿತ್ರ ಬ್ಲೋವರು ಸ್ಪ್ರೇಯರ್ ಇದೆಯಲ್ಲ, ನಾವು ದ್ರಾಕ್ಷಿ ದಾಳಿಂಬೆ ಬೆಳೆಗಾರರಿಗೆ ಮಿತ್ರ ಸ್ಪ್ರೇಯರು ಸೇಲ್ ಮಾಡ್ತೀವಿ.
ಹಾ.
ಮತ್ತು ಸರ್ವಿಸ್ ಸೆಂಟ್ರು ದೇವನಹಳ್ಳಿನಲ್ಲಿದೆ, ಎಲ್ಲ ಕಡೆ ಇದೆ ಕರ್ನಾಟಕದಲ್ಲಿ. ಮತ್ತು ಈಗ ಮಿನಿ ಚಿಕ್ಕದು 27 HP ಗಾಡಿ ಏನಿದೆ, 21, 24, 27 ಆರ್ಚರ್ಡ್ ಪ್ಲಸ್ಸಲ್ಲಿ ಮೂರು ಗಾಡಿ ಬರ್ತದೆ. ME ಸೀರೀಸಲ್ಲಿ 5502 50 HP four wheel drive ಇದಿದೆ. ಅದು ಬಿಟ್ಟರೆ ಇದು 45 HP, ME ಸೀರೀಸಲ್ಲಿ 45 HP ಇದು.
ಹಾ.
ಈಗ ಹೊಸದಾಗಿ ಲಾಂಚ್ ಆಗಿದೆ ಈ ವರ್ಷ 42 HP. ಅದು ಫೋರ್ ವೀಲ್ ಡ್ರೈವು, ಇದು ಟೂ ವೀಲ್ ಡ್ರೈವು.
ಹ್ಮ್
ಈಗೇನು ಟ್ರಾಲಿ ವರ್ಕ್ ಕೆಲಸ ಮಾಡ್ತಾಯಿದ್ರು ಮುಂಚೆ, ಅದಕ್ಕೆಲ್ಲ ಇದು 45 HP ಸ್ವಲ್ಪ ಹೆವಿ ಆಗೋತು.
ಹ್ಮ್
ಅದಕ್ಕೋಸ್ಕರ 42 HP mileage purpose 42 HP ಹೊಸದಾಗಿ ಇದು ಲಾಂಚ್ ಆಗಿದೆ. ಇದು 42 HP two wheel drive ಅಂತ ಒಳ್ಳೆ ಮೈಲೇಜ್ ಬರುತ್ತೆ ಮೇಡಮ್.
ಹ್ಮ್ ಓಕೆ, ಇದು ರೈತರಿಗೆ ತುಂಬಾನೇ ಉಪಕಾರಿ ಆಗುವಂತಹ minitractor ಇದು. ಏನ್ ಬೆಲೆ ಸರ್ ಇದು?
6,10,000 ಮೇಡಮ್ ಆನ್ ರೋಡ್.
ಸಬ್ಸಿಡಿ ಇರುತ್ತಾ?
ಸಬ್ಸಿಡಿ ಇದೆ ಮೇಡಮ್.
ಓಕೆ, ಆನ್ಲೈನ್ ಡೆಲಿವರಿ ಏನಾದ್ರೂ ಇರುತ್ತಾ? ಇಲ್ಲ, ಆನ್ಲೈನ್ ಡೆಲಿವರಿ ಕೂಡ ಇದೆ All over Karnataka.
ಹಾಂ, ಇದೆ ಮೇಡಮ್, ಇದೆ. ಹಾಂ, ಇದೆ ಇದೆ. ಹಾಂ,
ಸೊ ಇದು minitractor 6,10,000.
10,000.
ಸೊ ನೀವೀಗ ಇಲ್ಲಿ ನೋಡ್ತಾ ಇರುವಂತದ್ದು ಈ tractor.
L3408 ಅಂತ 34 HP four wheel drive.
Okay, ಬೆಲೆ ಸರ್?
8,20,000 ಮೇಡಮ್.
ಸೊ 8,20,000 ಇದರ ಒಂದು ಬೆಲೆ. ಅಂಡ್ ಇಲ್ಲಿ ನೋಡ್ತಾ ಇದ್ದೀರಾ ಈ ಒಂದು ಟ್ರ್ಯಾಕ್ಟರ್ನ.
5502,
ಓಕೆ,
5502 four wheel drive, 50 HP, 12 ಲಕ್ಷ ರೂಪಾಯಿ ಆನ್ ರೋಡ್ ಇದೆ ಮೇಡಮ್.
ಹಾ, ಓಕೆ, 12 ಲಕ್ಷ ರೂಪಾಯಿ ಆನ್ ರೋಡ್ ಇದೆಯಂತ. ಅಂಡ್ ಇಲ್ಲಿ ನೋಡ್ತಾ ಇದ್ದೀರಾ
45 HP,
45 HP, ಇದರ ಬೆಲೆ sir?
45 HP four wheel drive ಇದು. ಇದು 10,20,000 ಇದೆ ಆನ್ ರೋಡು. ಈ ಸ್ಪೆಷಲ್ ಟಾಪ್ ಬೇಕಂದ್ರೆ ಇದು ಎಕ್ಸ್ಟ್ರಾ ಅಡಿಷ್ನಲ್ ಆಗುತ್ತೆ ಮೇಡಮ್ ಇದು.
ಸ್ಪೆಷಲ್ ಟಾಪ್ ಬೇಕು ಅಂತ.
ಹಾಂ, ಲೈಟಿಂಗು ಫ್ಯಾನು ಎಲ್ಲ ಬರುತ್ತೆ ಅದರಲ್ಲಿ.
ಓಕೆ, ಅಂಡ್ ಇಲ್ಲಿ ನೋಡ್ತಾ ಇರುವಂತದ್ದು ಸರ್?
ಇದು 42 HP ಹೊಸದಾಗಿ ಲಾಂಚ್ ಆಗಿದೆ ಈ ವರ್ಷ. ಇದು 2 ವೀಲ್ ಡ್ರೈವ್. ಇದು 8 ಲಕ್ಷ ರೂಪಾಯಿ ಆಗುತ್ತೆ ಮೇಡಮ್ ಆನ್ ರೋಡು.
ಓಕೆ, 8 ಲಕ್ಷ ರೂಪಾಯಿ.
ಹೌದು.
ಸೊ ಇನ್ನೊಂದು ಹೊಸದಾಗಿ ಲಾಂಚ್ ಆಗಿದೆ ಅಂತಂದ್ರೆ ಹೊರಗಡೆ ಇದೆ.
ಅದೇ 42, ಇದು 2 ವೀಲ್ ಡ್ರೈವು, ಇದು 4 ವೀಲ್ ಡ್ರೈವು.
ಬನ್ನಿ, ಇನ್ನೊಂದು ಹೊಸದಾಗಿ ಲಾಂಚ್ ಮಾಡಿದ್ದಾರೆ ಈ ವರ್ಷ ಕೃಷಿ ಮೇಳದಲ್ಲಿ ಪ್ರದರ್ಶನವನ್ನು ಕೂಡ ಮಾಡಿದ್ದಾರೆ. ಬನ್ನಿ ನೋಡೋಣ. ಹಾ, ಹೇಳಿ ಸರ್, ಇದರ ಬೆಲೆ?
42 HP, ಇದು 4 ವೀಲ್ ಡ್ರೈವ್ ಮೇಡಮ್. ಇದು 9,80,000 ಆಗುತ್ತೆ ಮೇಡಮ್.
ಓಕೆ, ಹೊಸದಾಗಿ ಲಾಂಚ್ ಮಾಡಿರೋದಾ?
ಇದು ಹೊಸದಾಗಿ ಲಾಂಚ್ ಆಗಿರೋದು, ಈ ವರ್ಷ ಲಾಂಚ್ ಆಗಿರೋದು ಇದು.
ಏನಾದರೂ ಒಂದೆರಡು ಸ್ಪೆಸಿಫಿಕೇಶನ್ ಹೇಳೋದಾದ್ರೆ ಸರ್?
ಸ್ಪೆಸಿಫಿಕೇಶನ್ ಬಂದುಬಿಟ್ಟು ನಿಮ್ಮದು 42 HP tractor ಇದೆ. ಅದರ ಜೊತೆ ನಿಮ್ಮ ಇದರ ಒಳಗಡೆ ಟೂ ವೀಲ್ ಮತ್ತು ಫೋರ್ ವೀಲ್ ಅವೈಲೇಬಲ್ ಇದೆ. ಆಮೇಲೆ ನಿಮ್ಮ ಮೈಲೇಜ್ ಬಂದುಬಿಟ್ಟು ಇದು 2.5 litre per hour ಹೋಗುತ್ತದೆ ಮೈಲೇಜು. ಇದು ನಿಮ್ಮ ಮೇಂಟೆನೆನ್ಸ್ ಫ್ರೀ ಇದೆ. ಆಮೇಲೆ ಅದರ ಜೊತೆ ನಾವು 5 ಇಯರ್ಸ್ ವಾರಂಟಿ ಕೊಡ್ತಾ ಇದ್ದೀವಿ ಇದ್ರಿಗೆ ಟ್ರ್ಯಾಕ್ಟರ್ಗೆ. 5 ಇಯರ್ಸ್ tractor ಒಳಗಡೆ ನಿಮಗೆ ಸೂಪರ್ ವಾರಂಟಿ ಹೇಳಿ ಬಂದುಬಿಟ್ಟು ಅದರೊಳಗಡೆ ಇಂಜಿನ್ನು, ಗೇರ್ ಬಾಕ್ಸು, ಹೈಡ್ರೋಲಿಕ್ಕು, ಆಮೇಲೆ ಇದು ಎಲ್ಲ ಸುಮ್ಮನೆ ನಿಮಗೆ 5 ಇಯರ್ಸ್ ಅಥವಾ 5000 ಅವರ್ಸ್ ವಾರಂಟಿಯಲ್ಲಿ ಬಂದುಬಿಡ್ತೈತಿ.
Okay, thank you sir. ಇಲ್ಲಿರೋಂಥದ್ದು sir? ಬನ್ನಿ, ಸ್ಪ್ರೇಯರ್ ಇದು
ಹಾಂ, ಇದು ಸ್ಪ್ರೇ ಇದೆ.
ಸರ್, ಇದರ ಬೆಲೆ ಸರ್?
ಮೇಡಮ್ ಇದು 5 ಲಕ್ಷ. ಮಿತ್ರಾಸ್ ಪ್ಲೇಯರ್ ಇದು 600 ಲೀಟ್ರು ಡಬಲ್ ಫ್ಯಾನು 5,10,000 ರೂಪಾಯಿ ಆಗುತ್ತೆ.
ಹೌದಾ? ಓಕೆ ಸರ್, ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಚೆಕ್ ಮಾಡಿ ಆ್ಯಂಡ್ ಕಾಲ್ ಮಾಡಿ. ಏನೇ ಡೀಟೇಲ್ಸ್ ಬೇಕಿದ್ರು ಕಾಲ್ ಮಾಡಿ ತಿಳ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you sir, thank you so much.
Okay, thank you madam.
ಕೃಷಿ ಮೇಳದಲ್ಲಿ ನೀವು ಕರಕುಶಲ ವಸ್ತುಗಳನ್ನು ಕೂಡ ನೋಡ್ಬೋದು. ಇಲ್ಲಂತೂ ತುಂಬಾ ಮುದ್ದು ಮುದ್ದಾಗಿರುವಂತಹ ಹಸುಗಳು ಇದೆ ಇಟ್ಟಿದ್ದಾರೆ. ಬನ್ನಿ ನೋಡೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸೊ ತುಂಬಾ ಚೆನ್ನಾಗಿದೆ ಕರಕುಶಲ ವಸ್ತುಗಳು. ಅದರಲ್ಲೂ ನಮ್ಮ ಎತ್ತಿನ ಬಂಡಿ ಇದೆ.
ಹೋರಿಗಳ ಜೊತೆನಲ್ಲಿ. ಸೊ ತುಂಬಾ ಚೆನ್ನಾಗಿದೆ. ಎಲ್ಲಿಂದ ಬಂದಿದ್ದೀರಾ ಸರ್?
ಹುಬ್ಳಿಯಿಂದ. ನಮಸ್ತೆ ಮೇಡಮ್, ನನ್ನ ಹೆಸರು ಮಂಜುನಾಥ್ ಅಳಗುಡ್ಡೆ ಅಂತೇಳಿ, ಮಾಜಿ ಸೈನಿಕರು, ಹುಬ್ಳಿಯಿಂದ ಬಂದಿದ್ದೇವೆ ಮೇಡಮ್.
ಸೊ ಮಾಜಿ ಸೈನಿಕರಂತೆ. ಸೊ ಸಿಕ್ಕಾಪಟ್ಟೆ ಖುಷಿ ಆಯ್ತು ಸೈನಿಕರ ಜೊತೆ ನಿಂತ್ಕೊಂಡು ಮಾತಾಡ್ತಾ ಇರೋದಕ್ಕೆ. ಸೊ ಮೊದಲಿಗೆ ತುಂಬಾ ಖುಷಿ ಆಯ್ತು ಸರ್ ನಿಮ್ಮನ್ನ meet ಮಾಡಿ.
Thank you ma'am. Thank you ma'am.
ಹುಬ್ಳಿಯಿಂದ ಬಂದಿದ್ದೀನಿ ಅಂತ ಹೇಳಿದ್ರಿ.
Yes madam, ಹೌದು ಮ್ಯಾಮ್.
ಸೊ ಈಗ ರಿಟೈರ್ಡ್ ಆಗಿದ್ದೀರಾ?
ಹೌದು ಮ್ಯಾಮ್.
ಓಕೆ, ರಿಟೈರ್ಡ್ ಆಗಿ ಈಗ ಕರಕುಶಲ ವಸ್ತುಗಳನ್ನ ಮಾಡ್ತಾ ಇದ್ದೀರಾ?
ಹೌದು ಮೇಡಮ್, ಜೈ ಜವಾನ್ ಜೈ ಕಿಸಾನ್ ನಾನುಡಿನ ಮುನ್ನಿಟ್ಕೊಂಡು ಇದನ್ನೇ ಮಾಡಬೇಕು, ಒಳ್ಳೆ ರೈತರಿಗೆ ಒಂದು ಒಳ್ಳೆ ಇದು ಮಾಡ್ಬೇಕಂತ ನನ್ನ ಕಾನ್ಸೆಪ್ಟ್ ಮೇಡಮ್.
ಹಾ, ಓಕೆ ಓಕೆ
ಸೊ ಪ್ರತಿಯೊಬ್ಬರಿಗೂ ಇದು ನೋಡ್ಬೇಕಂತ ನಮ್ಗೆ ಇದು ಮೇಡಮ್.
ಓಕೆ. ಸೊ ಇದೆಲ್ಲ ನೀವೇ ತಯಾರು ಮಾಡ್ತೀರಾ ಸರ್?
ಇಲ್ಲ, ನಾವು ರಾ ಮಟೀರಿಯಲ್ ತರಿಸ್ತೀವಿ, ಬಾಕಿ ಎಲ್ಲ ನಾವೇ ಮಾಡ್ತೀವಿ ರೈತರು.
ನೀವೇ ಮಾಡ್ತೀರಾ?
Yes ma'am.
So ತುಂಬಾ ಮುದ್ ಮುದ್ದಾಗಿದೆ. ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಇದು. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಹತ್ರದಲ್ಲಿ ಒಂದ್ಸಲಿ ನೋಡ್ಬೋದು ನೀವು, ಬನ್ನಿ ಇಲ್ಲಿ. ಸೊ ನೋಡ್ತಾ ಇರ್ಬೋದು. ಇಲ್ಲಿ ಹೋರಿಗಳಿವೆ. ಯಾವ ಹೋರಿಗಳು ಸರ್ ಇದು?
ಜೋಡತ್ತೆಂತು ಮೇಡಮ್, ಜೋಡತ್ತಿ ಕಿಲಾರಿ ಹೋರಿ.
ಓಕೆ, ಸೊ ಕಿಲಾರಿ. ಸೊ ಅದು ನೋಡ್ತಾ ಇದ್ದೀರಾ ಕಿಲಾರಿ ಹೋರಿಗಳು. ಸೊ ಈ ಪಕ್ಕದಲ್ಲಿ ನೋಡ್ತಾ ಇದ್ದೀರಾ.
ಇದು ಮಹಿಳಾ ಮನಿಗಳು 5. ಆಗಿನ ಕಾಲದಲ್ಲಿ ಏನ್ ಮಾಡ್ತಿದ್ದೆ ಈಗಿನ ಜನರೇಷನ್ ಗೊತ್ತಿಲ್ಲ. ಸೊ ಅದು ನೋಡಿದ ತಕ್ಷಣ ಪ್ರತಿಯೊಬ್ಬರು.
ಸೊ ಈಗ ಇಲ್ಲಿ ನೋಡ್ತಾ ಇದ್ದೀರಾ ಕಿಲಾರಿ ಹೋರಿಗಳು. ಮತ್ತೆ ಹಳ್ಳಿನಲ್ಲಿ ದಿನನಿತ್ಯದ ಜೀವನ ಹೇಗಿರುತ್ತೆ, ರೊಟ್ಟಿ ಮಾಡೋದಾಗಿರ್ಬೋದು, ಅಕ್ಕಿ ಮಾಡೋದಾಗಿರ್ಬೋದು, ಅಂಡ್ ಅಕ್ಕಿ ಬೀಸೋದಾಗಿರ್ಬೋದು, ಖಾರ ಅರಿಯೋದಾಗಿರ್ಬೋದು, ಸೊ ಎಲ್ಲವನ್ನು ಕೂಡ ಕರಕುಶಲ ವಸ್ತುಗಳಲ್ಲಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಅಂಡ್ ಇದಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಎತ್ತಿನ ಬಂಡಿನಲ್ಲಿ ಕೂತಿರುವಂತಹ ಒಂದು ಫ್ಯಾಮಿಲಿ ಜೊತೆಗೆ ನಮ್ಮ ಕಿಲಾರಿ ಹೋರಿಗಳು. ಸೊ ತುಂಬಾ ಮುದ್ ಮುದ್ದಾಗಿದೆ ಅಂಡ್ ತುಂಬಾ ಚೆನ್ನಾಗಿದೆ. ಅಂಡ್ ಇದು ಕೂಡ ದೊಡ್ಡದಾಗಿರುವಂತಹ ಒಂದು ಎತ್ತಿನ ಬಂಡಿ. ಸೊ ತುಂಬಾ ಚೆನ್ನಾಗಿದೆ. ಬನ್ನಿ ಸರ್, ಬನ್ನಿ ಇಲ್ಲಿ ಬನ್ನಿ.
Thank you.
ಅಂಡ್ ಮೊದಲಿಗೆ hats off to you sir. So ಸೈನಿಕರಾಗಿದ್ರು ಕೂಡ ಜೈ ಜವಾನ್ ಜೈ ಕಿಸಾನ್ ಅನ್ನುವಂತ ಒಂದು ಕಾನ್ಸೆಪ್ಟ್ ಮೇರೆಗೆ ಸೊ ಜವಾನ್ ಆಗಿ ಕೆಲಸವನ್ನ ನಿರ್ವಹಿಸಿದ್ದಾಯ್ತು.
Thank you ma'am.
ಸೊ ಜವಾನ್ ಆಗಿ ಕೆಲಸವನ್ನ ನಿರ್ವಹಿಸಿದ್ದಾಯ್ತು. ಈಗ ಕಿಸಾನ್ ಆಗಿ ಕೆಲಸವನ್ನ ನಿರ್ವಹಿಸ್ಬೇಕು ಅಂತ ಬಂದಿದ್ದೀರಾ. All the best. Thank you so much. Thank you, thank you. So ಕೃಷಿ ಮೇಳದಲ್ಲಿ ನೋಡ್ತಾ ಇದ್ದೀರಾ ಆಹಾರ ಮಳಿಗೆಗಳು ಕೂಡ ಇದೆ. ಸೊ ನೀವೆಲ್ಲ ಸ್ಟಾಲ್ಗಳನ್ನು ಕೂಡ ವಿಸಿಟ್ ಮಾಡಿ ಬಂದು ಇಲ್ಲಿ ರುಚಿ ರುಚಿಯಾಗಿರುವಂತಹ ಒಂದು ಆಹಾರವನ್ನ ಕೂಡ ಸವಿಬಹುದು. ಎಲ್ಲಾ ರೀತಿಯಾದಂತಹ ವೆರೈಟಿ ಫುಡ್ಗಳಿದೆ. ತುಂಬಾ ಬೇರೆ ಬೇರೆ ಕಡೆಗಳಿಂದ ಸ್ಟಾಲ್ಗಳನ್ನ ಹಾಕಿದ್ದಾರೆ. ಮೇಲುಕೋಟೆ ಪುಳಿಯೋಗರೆ ಆಗಿರ್ಬೋದು, ಉತ್ತರ ಕರ್ನಾಟಕ ಭಾಗದ ಖಾನಾವಳಿ ಆಗಿರ್ಬೋದು, ಹಾಗೆ ಮಾಂಸಾಹಾರಿ ಖಾದ್ಯಗಳಾಗಿರ್ಬೋದು, ಅಂಡ್ ಎಲ್ಲಾ ರೀತಿಯಾದಂತಹ ಫುಡ್ ವೆರೈಟೀಸ್ಗಳನ್ನು ಕೂಡ ಸ್ಟಾಲ್ಗಳನ್ನ ಹಾಕಿದ್ದಾರೆ. ಸೊ ನೋಡ್ತಾ ಸೊ ಈ ಒಂದು ಕೃಷಿ ಮೇಳದಲ್ಲಿ ಸಾಕಷ್ಟು ವೆರೈಟಿ ಆಗಿರುವಂತಹ ಫುಡ್ ಸ್ಟಾಲ್ಗಳಿದೆ. ಸೊ ನಾನೀಗ ಟೇಸ್ಟ್ ಮಾಡ್ತಾ ಇರುವಂತದ್ದು ಹಲಸಿನಕಾಯಿ ಕಬಾಬ್, ಮತ್ತೆ ಇದು ಕೂಡ ಬಾಳೆಕಾಯಿ ಬನಾನಾ ರವಾ ಫ್ರೈ. ಇದು ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಹಲಸಿನಕಾಯಿ ಕಬಾಬ್ ನಾನು ಫಸ್ಟ್ ಟೈಮ್ ಟ್ರೈ, ಸೊ ಆಕ್ಚುಲಿ ಹಲಸಿನಕಾಯಿ ಕಬಾಬ್ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದೀನಿ ಅಂಡ್ ಟೇಸ್ಟ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಬನ್ನಿ ಅವ್ರನ್ನ ಒಂದ್ಸಲಿ ಮಾತಾಡ್ಸೋಣ.
ಈ ಕಡೆ ಈ ಕಡೆ. ನೀವೆಲ್ಲ ನೋಡಿದ್ರೆ ಸ್ಟೂಡೆಂಟ್ಸ್ ತರ ಕಾಣ್ತಾ ಇದ್ದೀರಾ. ಆಕ್ಚುಲಿ ಹೇಳಿ ನಿಮ್ಮ ಒಂದು ಸ್ಟಾಲ್ ಬಗ್ಗೆ. ಆಕ್ಚುಲಿ ಹಲಸಿನಕಾಯಿ ಕಬಾಬ್ ತುಂಬಾ ಚೆನ್ನಾಗಿದೆ, ಟೇಸ್ಟಿ ಇದೆ. ಹೇಳಿ ಸ್ಟಾಲ್ ಬಗ್ಗೆ.
ಸರ್, ನಾವು second year GKVK students.
ಹಾ, ಕವರ್ ಆಗುತ್ತೆ.
First time ಕೃಷಿ ಮೇಳದಲ್ಲಿ ಸ್ಟಾಲ್ ಮಾಡ್ತಾ ಇದ್ದೀವಿ. ಇದು jackfruit based products, tender jackfruit based products. ಇದೊಂದು ವ್ಯಾಲ್ಯೂ ಆಡೆಡ್ ಪ್ರಾಡಕ್ಟ್ಸ್ ಥರ ಮಾಡೋಕ್ಕೆ ಐಡಿಯಾ ಇದೆ ಮ್ಯಾಮ್. ಸೊ ಜಾಕ್ ಫ್ರೂಟ್ಗೆ ಕಲ್ಟಿವೇಶನ್, ಪ್ರೊಡಕ್ಷನ್ ಇನ್ಕ್ರೀಸ್ ಆಗುತ್ತೆ, ಫಾರ್ಮರ್ಸ್ ಒಂದು ಪ್ರೈಸ್ ಸಿಗುತ್ತೆ ಅನ್ನೋದು ವ್ಯಾಲ್ಯೂ ಆಡೆಡ್ ಪ್ರಾಡಕ್ಟ್ ಮಾಡ್ತಾ ಇದೀವಿ ಮ್ಯಾಮ್ ಜಾಕ್ ಫ್ರೂಟಲ್ಲಿ.
ಹ್ಮ್
ಸೊ ಟೆಂಡರ್ ಜಾಕ್ ಫ್ರೂಟಲ್ಲಿ ಬಿರಿಯಾನಿ ಮಾಡ್ತಾ ಇದೀವಿ, ಕಬಾಬ್ ಮಾಡ್ತಾ ಇದೀವಿ, ಮತ್ತೆ ಬನಾನಾದಲ್ಲಿ ರವಾ ಫ್ರೈ ಮಾಡ್ತಾ ಇದೀವಿ ಮ್ಯಾಮ್.
ಹ್ಮ್ ಹ್ಮ್ ಆಕ್ಚುಲಿ ಕಬಾಬ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಚಿಕನ್ ಇಲ್ಲ ಹಲಸಿನಕಾಯಿ ಅಂತ ಗೊತ್ತಾಗ್ತಿಲ್ಲ, ಅಷ್ಟು ಚೆನ್ನಾಗಿದೆ.
ಹೌದು ಮ್ಯಾಮ್, ಅದು ಟೆಕ್ಸ್ಚರ್ ಸಿಮಿಲರೇ ಬರುತ್ತೆ. ಎಷ್ಟೋ ಜನ ಟ್ರೈ ಮಾಡಿರಲ್ಲ ಮ್ಯಾಮ್, ಇದು ಪಾಪ್ಯುಲರ್ ಇಲ್ಲ, ಹಂಗಾಗಿ ಮ್ಯಾಮ್.
ತುಂಬಾ ಚೆನ್ನಾಗಿದೆ. ಸೊ ನೋಡಿ, ನೀವು ಮನೇಲಿ ಕೂಡ ಟ್ರೈ ಮಾಡ್ಬೋದು ಹಲಸಿನಕಾಯಿ ಕಬಾಬು, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನಾನು ಮನೆಗೆ ಹೋಗಿ ಟ್ರೈ ಮಾಡ್ತೀನಿ. ಬೇರೆ ಏನಾದ್ರು ಹೇಳ್ತೀರಾ?
ಏನಿಲ್ಲ, thank you ma'am.
Thank you sir, thank you so much. So ಈ ಒಂದು ಕೃಷಿ ಮೇಳದಲ್ಲಿ ಪಾರ್ಕಿಂಗ್ನ ವ್ಯವಸ್ಥೆಯನ್ನ ತುಂಬಾ ಚೆನ್ನಾಗಿ ಒದಗಿಸಿದ್ದಾರೆ. ಸಾಕಷ್ಟು ದೊಡ್ಡ ಜಾಗದಲ್ಲಿ ಪಾರ್ಕಿಂಗ್ನ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಸೊ ನೋಡಿದ್ರಲ್ಲ, ಈ ಒಂದು ಕೃಷಿ ಮೇಳ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಯ್ತು ಅಂತ ತಿಳ್ಕೊಂಡಿದ್ದೀನಿ. ಸಾಕಷ್ಟು ಕೃಷಿ ಉತ್ಪನ್ನಗಳ ಒಂದು ಪರಿಚಯವನ್ನ ನಾನು ನಿಮ್ಗೆ ಮಾಡಿಕೊಟ್ಟಿದ್ದೀನಿ. ಹಾಗೆ ಅವರ ಕಾಂಟ್ಯಾಕ್ಟ್ ನಂಬರ್ಗಳನ್ನು ಕೂಡ ಕೊಟ್ಟಿದ್ದೀನಿ. ಏನೇ ರೀತಿಯಾದಂತಹ ಡೌಟ್ಸ್ ಇದ್ರೂ ಕೂಡ ಅವ್ರಿಗೆ ಕಾಲ್ ಮಾಡಿ ಡೀಟೇಲ್ಸ್ನ ತಿಳ್ಕೊಳ್ಳಿ. ಸೊ ಇನ್ನು ಯಾರೆಲ್ಲ ಕೃಷಿ ಮೇಳಕ್ಕೆ ಬಂದಿಲ್ಲ, ಆದಷ್ಟು ಬೇಗ, ಕೇವಲ 4 ದಿನಗಳು ನಡೆಯುವಂತಹ ಮೇಳ ಮಾತ್ರ ಇದು. ಸೊ ಇನ್ನು ಯಾರೆಲ್ಲ ಬಂದಿಲ್ಲ, ಬಂದು ವಿಸಿಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ರೈತರಿಗೆ ಈ ಒಂದು ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ. ಯಾಕೆ ಅಂತಂದರೆ ಸಾಕಷ್ಟು ಜನ ರೈತರು ಕೃಷಿ ಮೇಳವನ್ನು ವಿಸಿಟ್ ಮಾಡಬೇಕು ಅನ್ನುವಂತಹ ಒಂದು ಆಸೆ ಇರುತ್ತೆ. ಅವರಿಗೆ ಈ ಒಂದು ಇನ್ಫಾರ್ಮೇಷನ್ ಸಿಕ್ಕರೆ ತುಂಬಾನೇ ಉಪಕಾರಿ ಆಗುತ್ತೆ. ಸೊ ಹಾಗಾಗಿ ಎಲ್ಲರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸೊ ಹಾಗಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮಗೆ ಈ ವಿಡಿಯೋ ಏನು ಅನಿಸ್ತು ಅನ್ನೋದನ್ನು ಸಹ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಹಾಗಾದರೆ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ನಾಳೆಯ ವಿಡಿಯೋದಲ್ಲಿ ಈ ಒಂದು ಕೃಷಿ ಮೇಳದಲ್ಲಿ ಯಾವ್ಯಾವ ರೀತಿಯಾದಂತಹ ಒಂದು ಅನಿಮಲ್ಸ್ಗಳು ಬಂದಿದೆ, ಹಸು ಆಗಿರ್ಬೋದು, ಕೋಳಿಗಳಾಗಿರ್ಬೋದು, ಕುರಿ ಆಗಿರ್ಬೋದು, ಮೇಕೆ ಆಗಿರ್ಬೋದು, ಈ ರೀತಿ ಯಾವ್ಯಾವ ರೀತಿಯಾದಂತಹ ಅನಿಮಲ್ಸ್ ಇದೆ ಅನ್ನೋದನ್ನು ಕೂಡ ನಾಳೆಯ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಸೊ ಹಾಗಾದ್ರೆ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. So keep watching Karnataka Madhyama and take care. Bye bye.